ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಯ ವಿಷಯ ಭಾರತೀಯ ಸಂವಿಧಾನದ ಒಂದು ತುಂಬಾನೇ ಪ್ರಮುಖವಾದ ಅಂಗ, ನ್ಯಾಯಾಂಗ ವಿಮರ್ಶೆ, ಅಂದ್ರೆ ಜುಡಿಷಿಯಲ್ ರಿವ್ಯೂ.
ನಮಸ್ಕಾರ. ಹೌದು, ಇದು ನಿಜಕ್ಕೂ ಸಂವಿಧಾನದ ಒಂದು ಆ, ಆಧಾರ ಸ್ತಂಭ ಅಂತಾನೆ ಹೇಳ್ಬೋದು.
ನಮ್ಮ ಈ ಮಾತುಕತೆ ಸಂವಿಧಾನದ ವಿಧಿಗಳು ಮತ್ತೆ ಸುಪ್ರೀಂ ಕೋರ್ಟಿನ ಕೆಲವು ಮುಖ್ಯ ತೀರ್ಪುಗಳ ಮೇಲೆ ಆಧಾರಿತವಾಗಿದೆ.
ಖಂಡಿತ. ಸರಳವಾಗಿ ಹೇಳೋದಾದ್ರೆ, ಕೋರ್ಟ್ಗಳು, ವಿಶೇಷವಾಗಿ ಸುಪ್ರೀಂ ಕೋರ್ಟ್ ಮತ್ತೆ high court ಗಳು, ಸರ್ಕಾರದ ಅಥವಾ ಸಂಸತ್ತಿನ ಕಾನೂನುಗಳು, ಆದೇಶಗಳು ಸಂವಿಧಾನಕ್ಕೆ ಸರಿಹೊಂದಿತ್ವಾ ಇಲ್ವಾ ಅಂತ ಪರಿಶೀಲನೆ ಮಾಡೋ ಅಧಿಕಾರವೇ ಈ ನ್ಯಾಯಾಂಗ ವಿಮರ್ಶೆ.
ಹ್ಮ್ ಅಂದ್ರೆ ಎಲ್ಲವೂ ಸಂವಿಧಾನದ ಚೌಕಟ್ಟಿನಲ್ಲೇ ನಡೀತಾ ಇದೆಯಾ ಅಂತ ಖಚಿತಪಡಿಸ್ಕೊಳ್ಳೋದು. ಸರಿ, ಇದನ್ನ ಯಾಕೆ ಇಷ್ಟು ಮಹತ್ವದ್ದು ಅಂತಾರೆ?
ಯಾಕಂದ್ರೆ ನೋಡಿ, ನಮ್ಮಲ್ಲಿ ಬ್ರಿಟನ್ ಥರ ಪಾರ್ಲಿಮೆಂಟ್ ಎಲ್ಲಕ್ಕಿಂತ ದೊಡ್ಡದಲ್ಲ. ಇಲ್ಲಿ ಸಂವಿಧಾನವೇ ಸುಪ್ರೀಂ. ಮುಖ್ಯ ನ್ಯಾಯಮೂರ್ತಿ ಕಾನಿಯಾ ಅವರು ಎ ಕೆ ಗೋಪಾಲನ್ ಕೇಸ್ನಲ್ಲಿ ಇದನ್ನ ಸ್ಪಷ್ಟವಾಗಿ ಹೇಳಿದ್ರು.
ಓ ಹೌದಾ?
ಹೌದು, ಶಾಸಕಾಂಗ ಯಾವುದೇ ಕಾನೂನು ಮಾಡಿದ್ರೂ ಅದು ಸಂವಿಧಾನದ ಮಿತಿ ಒಳಗೇ ಇರಬೇಕು.
ಸರಿ, ಆ ಮಿತಿಗಳನ್ನ ಯಾರು ನೋಡ್ಕೊಳ್ಳೋದು? ಅಲ್ಲೇ ಅಲ್ವಾ ನ್ಯಾಯಾಂಗದ ಪಾತ್ರ ಬರೋದು?
ಅದೇ.
ಆ State of Madras V S V G Rao ಕೇಸ್ನಲ್ಲಿ ಮುಖ್ಯ ನ್ಯಾಯಮೂರ್ತಿ ಪತಂಜಲಿ ಶಾಸ್ತ್ರಿ ಅವರು ಇದನ್ನ ಮೂಲಭೂತ ಹಕ್ಕುಗಳ ಜಾಗರೂಕ ಕಾವಲುಗಾರ ಅಂತ ಕರೆದದ್ದು ನೆನಪಿದೆ.
ಹ್ಮ್ ಹೌದು ಹೌದು, ಬಹಳ ಸೂಕ್ತವಾದ ಹೋಲಿಕೆ ಅದು, ಸೆಂಟಿನೆಲ್ ಆನ್ the ಕ್ವೀವೀವ್. ಯಾಕಂದ್ರೆ ನೋಡಿ, ಹಕ್ಕುಗಳು ಅಂತ ಬರೀ ಕಾಗದದ ಮೇಲೆ ಇದ್ರೆ ಸಾಲ್ದು, ಅವುಗಳನ್ನ ರಕ್ಷಿಸೋಕೆ ಒಂದು ಸಿಸ್ಟಮ್ ಬೇಕು. ಆ ಸಿಸ್ಟಮ್ನೇ ನ್ಯಾಯಾಂಗ ವಿಮರ್ಶೆ.
ಇದು ಕೋರ್ಟ್ಗಳು ತಾವಾಗೇ ತಗೊಂಡ ಅಧಿಕಾರ ಅಲ್ಲ ಅಂತ ಕೂಡ ಹೇಳ್ತಾರಲ್ಲ?
ಖಂಡಿತ ಅಲ್ಲ, ಇದು ಸಂವಿಧಾನವೇ ಕೊಟ್ಟಿರೋ ಜವಾಬ್ದಾರಿ. ನ್ಯಾಯಮೂರ್ತಿ ಖನ್ನಾವರು ಕೇಶವಾನಂದ ಭಾರತಿ ಕೇಸ್ನಲ್ಲಿ ಇದನ್ನ ಸ್ಪಷ್ಟಪಡಿಸಿದ್ರು, ಸಂವಿಧಾನದ ಯಾವ ಅಂಗವೂ ಸಂವಿಧಾನಕ್ಕಿಂತ ದೊಡ್ಡದಲ್ಲ ಅಂತ.
ಹ್ಮ್
ನ್ಯಾಯಮೂರ್ತಿ ಭಗವತಿಯವರು ಇದನ್ನ ಒಂದು ಸಮತೋಲನ ಚಕ್ರ ಅಂದ್ರು, ಬ್ಯಾಲೆನ್ಸ್ ವೀಲ್.
ಬ್ಯಾಲೆನ್ಸ್ ವೀಲ್ ಹೇಗೆ?
ಹ್ಮ್. ಅಂದ್ರೆ ಸರ್ಕಾರದ ಬೇರೆ ಬೇರೆ ಅಂಗಗಳ ಮಧ್ಯೆ, ಆಮೇಲೆ ಮೂಲಭೂತ ಹಕ್ಕುಗಳು ಮತ್ತೆ ರಾಜ್ಯ ನೀತಿ ನಿರ್ದೇಶಕ ತತ್ವಗಳಿದೆಯಲ್ಲ, ಅವುಗಳ ಮಧ್ಯೆ ಒಂದು ಬ್ಯಾಲೆನ್ಸ್ ಕಾಪಾಡೋಕೆ ಇದು ಸಹಾಯ ಮಾಡುತ್ತೆ.
ಸರಿ, ಹಾಗಾದ್ರೆ ಸಂವಿಧಾನದಲ್ಲಿ ಈ ಅಧಿಕಾರ ಎಲ್ಲಿಂದ ಬಂತು? ನ್ಯಾಯಾಂಗ ವಿಮರ್ಶೆ ಅಂತ ಪದ ನೇರವಾಗಿ ಎಲ್ಲೂ ಬಳಸಿಲ್ಲ ಅಲ್ವಾ?
ಹೌದು, ಪದ ಇಲ್ಲ, ಆದರೆ ಅದರ ಸ್ಪಿರಿಟ್, ಅದರ ಸಾರ, ಅದು ಹಲವು ಆರ್ಟಿಕಲ್ಸ್ನಲ್ಲಿದೆ. ತುಂಬಾ ಸ್ಪಷ್ಟವಾಗಿ ಕಾಣೋದು ಆರ್ಟಿಕಲ್ ಥರ್ಟೀನಲ್ಲಿ.
ಅನುಚ್ಛೇದ ಥರ್ಟೀನ್, ಓಕೆ. ಅದು ಹೇಗೆ ಈ ಅಧಿಕಾರವನ್ನ ಸೂಚಿಸುತ್ತೆ?
ಅನುಚ್ಛೇದ ಹದಿಮೂರು ಎರಡನೆಯವೇ ನೇರವಾಗಿ ಹೇಳುತ್ತೆ, ಸ್ಟೇಟ್ ಅಂದ್ರೆ ಸರ್ಕಾರ, ಅದು ಮೂಲಭೂತ ಹಕ್ಕುಗಳನ್ನ, ಅಂದ್ರೆ ಪಾರ್ಟ್ ತ್ರೀಯಲ್ಲಿರೋ ಹಕ್ಕುಗಳನ್ನ ಕಸಿದುಕೊಳ್ಳೋ ಅಥವಾ ಕಡಿಮೆ ಮಾಡೋ ಯಾವುದೇ ಕಾನೂನನ್ನ ಮಾಡೋ ಹಾಗಿಲ್ಲ.
ಓಹ್, ಮಾಡಿದ್ರೆ?
ಮಾಡಿದ್ರೆ ಆ ಕಾನೂನು ಎಷ್ಟರ ಮಟ್ಟಿಗೆ ಅದು ಉಲ್ಲಂಘನೆ ಮಾಡುತ್ತೋ ಅಷ್ಟರ ಮಟ್ಟಿಗೆ ಅದು ಶೂನ್ಯ ಆಗುತ್ತೆ, ವಾಯ್ಡ್.
ಓ, ಅಂದ್ರೆ ಒಂದು ಲಾ ಏನಾದ್ರೂ ಫಂಡಮೆಂಟಲ್ ರೈಟ್ಸ್ಗೆ ವಿರುದ್ಧವಾಗಿದ್ರೆ ಅದು
ಹೌದು. ಅದು ಕ್ಯಾನ್ಸಲ್ ಆದ ಹಾಗೆ, ಅದನ್ನೇ ಶೂನ್ಯ ಅಂತಾರಲ್ಲ. ಇದನ್ನ ಡಿಸೈಡ್ ಮಾಡೋದೇ ನ್ಯಾಯಾಂಗ ವಿಮರ್ಶೆ.
ನಿಖರವಾಗಿ.
ಇದು ಫಂಡಮೆಂಟಲ್ ರೈಟ್ಸ್ ಪ್ರೊಟೆಕ್ಷನ್ಗೆ ಮೊದಲನೇ ಗೋಡೆ ಇದ್ದ ಹಾಗೆ. ಇದರ ಜೊತೆಗೇನೆ ಆರ್ಟಿಕಲ್ ಥರ್ಟಿ ಟೂ ಬರುತ್ತೆ. ಅದನ್ನ ಡಾಕ್ಟರ್ ಅಂಬೇಡ್ಕರ್ ಸಂವಿಧಾನದ ಆತ್ಮ ಮತ್ತು ಹೃದಯ ಅಂತ ಕರೆದಿದ್ರು.
ಹೌದು, ಅದು ತುಂಬಾ famous quote. Article thirteen rights protection ಬಗ್ಗೆ ಹೇಳಿದ್ರೆ, ಆರ್ಟಿಕಲ್ ಥರ್ಟಿ ಟೂ ಹೇಗೆ ಅದನ್ನ ಕಾರ್ಯರೂಪಕ್ಕೆ ತರುತ್ತೆ? ಅದ್ಯಾಕೆ ಅಷ್ಟು ಮುಖ್ಯ?
ಯಾಕಂದ್ರೆ ಆರ್ಟಿಕಲ್ ಥರ್ಟಿ ಟೂ ಪ್ರತಿಯೊಬ್ಬ ನಾಗರಿಕನ್ಗೂ ತನ್ನ ಮೂಲಭೂತ ಹಕ್ಕು ಏನಾದರೂ ಉಲ್ಲಂಘನೆ ಆದರೆ ನೇರವಾಗಿ ಸುಪ್ರೀಂ ಕೋರ್ಟಿಗೆ ಹೋಗೋ ರೈಟ್ ಕೊಡುತ್ತೆ.
ನೇರವಾಗಿ ಸುಪ್ರೀಂ ಕೋರ್ಟ್ಗೆ?
ಹೌದು. ಮತ್ತು ಸುಪ್ರೀಂ ಕೋರ್ಟ್ಗೆ ಆ ಹಕ್ಕುಗಳನ್ನ ಜಾರಿ ಮಾಡಿಸೋಕೆ ರಿಟ್ಸ್ ಹೊರಡಿಸೋ ಅಧಿಕಾರ ಇದೆ. ಹೇಬಿಯಸ್ ಕಾರ್ಪಸ್, ಮ್ಯಾಂಡಮಸ್ ಇತ್ಯಾದಿ.
ಓ, ಹಾಗಾಗಿ ಇದು ಕೇವಲ ಘೋಷಣೆಯಲ್ಲ, ನಿಜವಾಗ್ಲೂ ಜಾರಿ ಮಾಡಿಸೋಕಿರೋ ಟೂಲ್.
ಕರೆಕ್ಟ್. ಅದಕ್ಕೆ ಅದು ಆತ್ಮ ಮತ್ತು ಹೃದಯ.
ಇದೇ ತರಹದ ಪವರ್ high court ಗಳಿಗೂ ಇದೆ ಅಲ್ವಾ? Article two twenty six?
ಹೌದು, ಆರ್ಟಿಕಲ್ ಟೂ ಟ್ವೆಂಟಿ ಸಿಕ್ಸ್ high court ಗಳಿಗೂ ಇದೇ ರಿಟ್ ಅಧಿಕಾರ ಕೊಡುತ್ತೆ. ಇನ್ಫ್ಯಾಕ್ಟ್ ಅದರ ವ್ಯಾಪ್ತಿ ಸ್ವಲ್ಪ ಜಾಸ್ತಿನೇ ಇದೆ.
ಜಾಸ್ತಿನಾ? ಹೇಗೆ?
ಯಾಕಂದ್ರೆ high court ಗಳು ಬರೀ ಫಂಡಮೆಂಟಲ್ ರೈಟ್ಸ್ಗೆ ಮಾತ್ರ ಅಲ್ಲ, ಬೇರೆ ಯಾವುದೇ ಉದ್ದೇಶಕ್ಕಾಗಿಯೂ, ಫಾರ್ ಎನಿ ಅದರ್ ಪರ್ಪಸ್ ಕೂಡ ರಿಟ್ ಹೊರಡಿಸಬಹುದು. ಅಂದ್ರೆ ಲೀಗಲ್ ರೈಟ್ಸ್ ಉಲ್ಲಂಘನೆ ಆದರೂ high court ಗೆ ಹೋಗ್ಬೋದು.
ಓ, ಸರಿ ಸರಿ. ಹಾಗಾದ್ರೆ ಆರ್ಟಿಕಲ್ ಥರ್ಟೀನ್, ಥರ್ಟಿ ಟೂ ಮತ್ತು ಟೂ ಟ್ವೆಂಟಿ ಸಿಕ್ಸ್ ಇವು ನ್ಯಾಯಾಂಗ ವಿಮರ್ಶೆಗೆ, ಮುಖ್ಯವಾಗಿ ಹಕ್ಕುಗಳ ರಕ್ಷಣೆಗೆ ಮೂಲಾಧಾರಗಳು. ಇವು ಬಿಟ್ಟು ಬೇರೆ ಆರ್ಟಿಕಲ್ಸ್ ಕೂಡ ಸಪೋರ್ಟ್ ಮಾಡ್ತಾವಾ?
ಹೌದು, ಇವು ಮೇನ್. ಆದರೆ ಇವುಗಳ ಜೊತೆಗೆ ಬೇರೆನೂ ಇವೆ. ಒಟ್ಟಾಗಿ ನೋಡಿದಾಗ ನ್ಯಾಯಾಂಗ ವಿಮರ್ಶೆಯ ಪಿಕ್ಚರ್ ಕಂಪ್ಲೀಟ್ ಆಗುತ್ತೆ.
ಹ್ಮ್
ಉದಾಹರಣೆಗೆ ಆರ್ಟಿಕಲ್ ಒನ್ ಥರ್ಟಿ ಒನ್. ಇದು ಸುಪ್ರೀಂ ಕೋರ್ಟ್ನ ಒರಿಜಿನಲ್ ಜುರಿಸ್ಡಿಕ್ಷನ್. ಅಂದ್ರೆ ಸೆಂಟರ್ ಸ್ಟೇಟ್ ಅಥವಾ ಸ್ಟೇಟ್ ಸ್ಟೇಟ್ ನಡುವಿನ ಡಿಸ್ಪ್ಯೂಟ್ಸ್ ಇದ್ರೆ ನೇರವಾಗಿ ಸುಪ್ರೀಂ ಕೋರ್ಟ್ ಬಗೆಹರಿಸುತ್ತೆ.
ಹ್ಮ್ ಫೆಡ್ರಲ್ ವಿವಾದಗಳು.
ಹೌದು. ಆಮೇಲೆ high court ತೀರ್ಪಿನ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಅಪೀಲ್ ಹೋಗೋಕೆ ಅವಕಾಶಗಳಿದೆಯಲ್ಲ, Article one thirty two, one thirty three, one thirty four.
ಸಾಂವಿಧಾನಿಕ, ಸಿವಿಲ್, ಕ್ರಿಮಿನಲ್ ಕೇಸ್ಗಳಲ್ಲಿ.
ಹೌದು, ಅದರಲ್ಲೂ ಸಂವಿಧಾನದ ಇಂಟರ್ಪ್ರಿಟೇಷನ್ ಇರೋ ಕೇಸ್ಗಳಲ್ಲಿ ಅಪೀಲ್ ಅವಕಾಶ ಮುಖ್ಯ ಆಗುತ್ತೆ.
ಮತ್ತೆ ಆ ಸ್ಪೆಷಲ್ ಲೀವ್ ಪೆಟಿಷನ್ ಇದೆಯಲ್ಲ, S L P, Article one thirty six?
ಆ ಅದು ಬಹಳ ಮುಖ್ಯ. Article one thirty six supreme ಕೋರ್ಟಿಗೆ ತುಂಬಾ ಆ, ವಿಶಾಲವಾದ ವಿವೇಚನಾಧಿಕಾರ ಕೊಡುತ್ತೆ. ದೇಶದ ಯಾವುದೇ ಕೋರ್ಟ್ ಅಥವಾ ಟ್ರಿಬ್ಯುನಲ್ನ ತೀರ್ಪಿನ ವಿರುದ್ಧ ಅಪೀಲ್ಗೆ ಪರ್ಮಿಷನ್ ಕೊಡಬಹುದು.
ಹ್ಮ್
ಇದು ನ್ಯಾಯ ಸಿಗೋಕೆ ಇರೋ ಒಂದು ಕೊನೆಯ ದಾರಿ ಇದ್ದ ಹಾಗೆ.
ಇವುಗಳ ಜೊತೆಗೆ ಶಾಸಕಾಂಗದ ಅಧಿಕಾರಕ್ಕೆ ಸಂಬಂಧಪಟ್ಟ ಆರ್ಟಿಕಲ್ಸ್ ಸಹ ಇವೆ ಅಲ್ವಾ?
ಹೌದು, ಖಂಡಿತ. ಆರ್ಟಿಕಲ್ ಟೂ ಫಾರ್ಟಿ ಫೈವ್, ಅದು ಸ್ಪಷ್ಟವಾಗಿ ಹೇಳುತ್ತೆ, ಪಾರ್ಲಿಮೆಂಟ್ ಅಥವಾ ಸ್ಟೇಟ್ ಲೆಜಿಸ್ಲೇಚರ್ ಮಾಡೋ ಕಾನೂನುಗಳು ಸಂವಿಧಾನಕ್ಕೆ ಒಳಪಟ್ಟಿರ್ತವೆ ಅಂತ. ಆಮೇಲೆ ಆರ್ಟಿಕಲ್ ಟೂ ಫಾರ್ಟಿ ಸಿಕ್ಸ್, ಅದು union list, state list, concurrent list ಅಂತ ಅಧಿಕಾರಗಳನ್ನು ಹಂಚುತ್ತೆ. ಒಂದು ವೇಳೆ ಶಾಸಕಾಂಗ ತನಗೆ ಕೊಟ್ಟಿರೋ ಸಬ್ಜೆಕ್ಟ್ ಬಿಟ್ಟು ಬೇರೆ ವಿಷಯದ ಮೇಲೆ ಕಾನೂನು ಮಾಡಿದ್ರೆ, ಆಗ ಕೋರ್ಟ್ ಅದನ್ನ ಶಾಸನೀಯ ಸಾಮರ್ಥ್ಯ ಇಲ್ಲ, ಲ್ಯಾಕ್ ಆಫ್ ಲೆಜಿಸ್ಲೇಟಿವ್ ಕಾಂಪಿಟೆನ್ಸ್ ಅಂತ ರದ್ದು ಮಾಡಬಹುದು.
ಮಾಡಿದ್ರೆ? ಓಕೆ, ಅಂದ್ರೆ ಅವರ ಅಧಿಕಾರದ ಎಲ್ಲೆ ಮೀರಿದ್ರೆ ಕೋರ್ಟ್ ತಡೆಯುತ್ತೆ.
ಹೌದು. ಇದಲ್ಲದೆ ಸೆಂಟ್ರಲ್ ಲಾ ಮತ್ತೆ ಸ್ಟೇಟ್ ಲಾ ಮಧ್ಯೆ ಕಾನ್ಫ್ಲಿಕ್ಟ್ ಆದ್ರೆ, Article two fifty one two fifty four, ಯಾವುದು ಸರಿ ಅಂತ ನಿರ್ಧರಿಸೋದು. ಆಮೇಲೆ ಸಂವಿಧಾನ ಬರುವ ಮುಂಚೆ ಇದ್ದ ಕಾನೂನುಗಳನ್ನ ಆರ್ಟಿಕಲ್ ತ್ರೀ ಸೆವೆಂಟಿ ಟೂ ಪರಿಶೀಲಿಸೋದು. ರಾಷ್ಟ್ರಪತಿಗಳು ಕೇಳಿದಾಗ ಕಾನೂನು ಸಲಹೆ ಕೊಡೋದು ಆರ್ಟಿಕಲ್ ಒನ್ ಫಾರ್ಟಿ ತ್ರೀ. ಇವೆಲ್ಲವೂ ಒಂದಲ್ಲ ಒಂದು ರೀತಿಯಲ್ಲಿ ನ್ಯಾಯಾಂಗ ವಿಮರ್ಶೆಗೆ ಸಂಬಂಧಪಟ್ಟಿವೆ.
ವಾವ್! ಅಂದ್ರೆ ನ್ಯಾಯಾಂಗ ವಿಮರ್ಶೆ ಅನ್ನೋದು ಒಂದೆರಡು ಆರ್ಟಿಕಲಲ್ಲಿ ಇಲ್ಲ, ಅದು ಪೂರ್ತಿ ಸಂವಿಧಾನದಲ್ಲೇ ಹಾಸುಹೊಕ್ಕಾಗಿದೆ. ಇದು ಕ್ಲಿಯರ್ ಆಯ್ತು. ಈಗ ಕೋರ್ಟ್ಗಳು ಯಾವ ಆಧಾರದ ಮೇಲೆ ಒಂದು ಕಾನೂನನ್ನ ವಿಮರ್ಶೆ ಮಾಡ್ತವೆ, ಅದರ ಸ್ಕೋಪ್ ಏನು?
ಸುಪ್ರೀಂ ಕೋರ್ಟ್ ಮುಖ್ಯವಾಗಿ ಮೂರು ಗ್ರೌಂಡ್ಸ್ ಹೇಳಿದೆ. ಒಂದು, ಆ ಕಾನೂನು ಫಂಡಮೆಂಟಲ್ ರೈಟ್ಸ್ ಭಾಗ ಮೂರು ಉಲ್ಲಂಘನೆ ಮಾಡ್ತಾ. ಎರಡು, ಆ ಕಾನೂನು ಮಾಡಿದ ಶಾಸಕಾಂಗಕ್ಕೆ ಆ ವಿಷಯದ ಮೇಲೆ ಕಾನೂನು ಮಾಡೋ ಶಾಸನೀಯ ಸಾಮರ್ಥ್ಯ, ಲೆಜಿಸ್ಲೇಟಿವ್ ಕಾಂಪಿಟೆನ್ಸ್ ಇತ್ತ, ಅಂದ್ರೆ ಪವರ್ ಇತ್ತ. ಮೂರು, ಆ ಕಾನೂನು ಸಂವಿಧಾನದ ಬೇರೆ ಯಾವುದಾದ್ರೂ ಪ್ರೊವಿಷನ್ಗೆ, ಅಂದ್ರೆ ಫಂಡಮೆಂಟಲ್ ರೈಟ್ಸ್ ಅಲ್ಲದೆ ಬೇರೆ ರೂಲ್ಸ್ ಅಥವಾ ಪ್ರೊಸೀಜರ್ಗೆ ವಿರುದ್ಧವಾಗಿದೆಯಾ?
ಈ ಮೂರನೇದು ಸ್ವಲ್ಪ ಕ್ಲಿಯರ್ ಆಗಿ ಹೇಳ್ಬೋದಾ? ಒಂದು ಉದಾಹರಣೆ.
ಖಂಡಿತ. ಈಗ ಸಂವಿಧಾನ ಒಂದು ಕಾನೂನು ಮಾಡೋಕೆ ಒಂದು ನಿರ್ದಿಷ್ಟ ಪ್ರೊಸೀಜರ್ ಹೇಳಿರ್ಬೋದು. ಆ ಪ್ರೊಸೀಜರ್ ಫಾಲೋ ಮಾಡದೆ ಕಾನೂನು ಮಾಡಿದ್ರೆ, ಅಥವಾ ಒಂದು ಕಾನೂನು ಕಾರ್ಯಾಂಗದ ಅಧಿಕಾರವನ್ನ ನ್ಯಾಯಾಂಗದ ಮೇಲೆ ಹೇರೋಕೆ ಪ್ರಯತ್ನ ಪಟ್ರೆ, ಅಥವಾ ಸಂವಿಧಾನದ ಅಡಿಯಲ್ಲಿರೋ ಸಂಸ್ಥೆಗಳ ಪವರ್ ಕಮ್ಮಿ ಮಾಡಿದ್ರೆ, ಇಂಥ ಸಂದರ್ಭಗಳಲ್ಲಿ ಮೂರನೇ ಗ್ರೌಂಡ್ ಮೇಲೆ ಚಾಲೆಂಜ್ ಮಾಡಬಹುದು.
ಸರಿ, ಈ ಗ್ರೌಂಡ್ಸ್ ಮೇಲೆ ವಿಮರ್ಶೆ ಮಾಡುವಾಗ ಭಾರತದ ಕಾನೂನಿನಿಂದ ಸ್ಥಾಪಿತವಾದ ಕಾರ್ಯವಿಧಾನ, ಪ್ರೊಸೀಜರ್ ಎಸ್ಟಾಬ್ಲಿಷ್ಡ್ ಬೈ ಲಾ, ಮತ್ತೆ ಅಮೆರಿಕದ ಡ್ಯೂ ಪ್ರೋಸೆಸ್ ಆಫ್ ಲಾ, ಇದ್ರ ಬಗ್ಗೆ ಮಾತಾಡ್ತಾರಲ್ಲ, ಈ ವ್ಯತ್ಯಾಸ ಈಗಲೂ ಇದೆಯಾ?
ಆ ಇದು ಬಹಳ ಇಂಟ್ರೆಸ್ಟಿಂಗ್ ವಿಷಯ, ಹೇಗೆ ವಿಕಾಸ ಆಯಿತು ಅಂತ. ನಮ್ಮ ಸಂವಿಧಾನದ ಆರ್ಟಿಕಲ್ ಇಪ್ಪತ್ತೊಂದರಲ್ಲಿ ಪ್ರೊಸೀಜರ್ ಎಸ್ಟಾಬ್ಲಿಷ್ಡ್ ಬೈ ಲಾ ಅಂತ ಬಳಸಿದ್ರು ಆರಂಭದಲ್ಲಿ. ಎ ಕೆ ಗೋಪಾಲನ್ ಕೇಸ್ನಲ್ಲಿ ಸಾವಿರದ ಒಂಬೈನೂರ ಐವತ್ತರಲ್ಲಿ ಕೋರ್ಟ್ ಇದನ್ನು ಸ್ವಲ್ಪ ಸಂಕುಚಿತವಾಗಿ ಅರ್ಥ ಮಾಡ್ಕೊಂಡಿತ್ತು. ಅಂದ್ರೆ ಕಾನೂನು ಮಾಡೋ ವಿಧಾನ ಸರಿಯಾಗಿದ್ರೆ ಸಾಕು, ಆ ಕಾನೂನು ಎಷ್ಟು ಸರಿ, ಎಷ್ಟು ನ್ಯಾಯವಾಗಿದೆ, ಫೇರ್, ಜಸ್ಟ್, ರೀಸನಬಲ್ ಅಂತ ಆಳವಾಗಿ ನೋಡೋದು ಬೇಡ ಅನ್ನೋ ಥರ ಇತ್ತು.
ಅಂದ್ರೆ ಪ್ರೊಸೀಜರ್ ಫಾಲೋ ಮಾಡಿದ್ರೆ ಸಾಕಿತ್ತು, ಆ ಕಾನೂನಿನ ಕಂಟೆಂಟ್ ಅದು ಅನ್ಯಾಯವಾಗಿದ್ರೂ ಪರವಾಗಿಲ್ವಾ?
ಹೌದು, ಆರಂಭದಲ್ಲಿ ಆ ಥರ ಇತ್ತು. ಅದೇ ಅಮೆರಿಕದ ಡ್ಯೂ ಪ್ರೊಸೆಸ್ ಇದೆಯಲ್ಲ, ಅದು ಪ್ರೊಸೀಜರ್ ಜೊತೆಗೆ ಆ ಕಾನೂನಿನ ಸಬ್ಸ್ಟೆನ್ಸ್ ಅನ್ನು ನೋಡುತ್ತೆ. ಅಂದ್ರೆ ಕಾನೂನೇ ಅನ್ರೀಸನಬಲ್ ಆಗಿದ್ರೆ, ಅನ್ಯಾಯವಾಗಿದ್ರೆ ಅದನ್ನು ಹೊಡೆದಾಕ್ಬೋದು.
ಓ.
ಈ ಗ್ಯಾಪ್ನ ನಮ್ಮ ಕೋರ್ಟ್ ಹೇಗ್ ಕಡಿಮೆ ಮಾಡ್ತು?
ಇಲ್ಲಿ Maneka Gandhi case nineteen seventy eight ಬಂತು. ಇದು ಒಂದು ಲ್ಯಾಂಡ್ ಮಾರ್ಕ್ ಜಜ್ಮೆಂಟ್. ಈ ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ ಆರ್ಟಿಕಲ್ ಟ್ವೆಂಟಿ ಒನ್ರಲ್ಲಿರೋ ಪ್ರೊಸೀಜರ್ ಎಸ್ಟಾಬ್ಲಿಷ್ಡ್ ಬೈ ಲಾ ಅನ್ನೋ ಪದಕ್ಕೇನೆ ಹೊಸ ಅರ್ಥ ಕೊಡ್ತು. ಕೋರ್ಟ್ ಹೇಳ್ತು, ಆ ಪ್ರೊಸೀಜರ್ ಸುಮ್ಮನೆ ಇದ್ರೆ ಸಾಲ್ದು, ಅದು ನ್ಯಾಯಯುತ, ಯುಕ್ತ ಮತ್ತು ತರ್ಕಬದ್ಧ, ಫೇರ್, ಜಸ್ಟ್ ಅಂಡ್ ರೀಸನಬಲ್ ಆಗಿರಬೇಕು.
ಆಹಾ, ಅಂದ್ರೆ ಪ್ರೊಸೀಜರ್ ಸಹ ನ್ಯಾಯವಾಗಿರ್ಬೇಕು, ರೀಸನಬಲ್ ಆಗಿರ್ಬೇಕು.
ಹೌದು.
ಇದು ಇದು ಆಕ್ಚುಲಿ ಡ್ಯೂ ಪ್ರೋಸೆಸನ್ನೇ ಒಳಗ್ ತಂದ ಹಾಗಾಯ್ತಲ್ಲ?
ಕರೆಕ್ಟ್. ಪದ ಬದಲಾಯಿಸದೆ ಅದರ ಎಸೆನ್ಸನ್ನ ತರಲಾಯಿತು. ಇದರ ಪರಿಣಾಮವಾಗಿ ಈಗ ನಮ್ಮ ಕೋರ್ಟ್ಗಳು ವಿಶೇಷವಾಗಿ right to life and personal ಲಿಬರ್ಟಿಗೆ ಸಂಬಂಧಪಟ್ಟ ಕಾನೂನುಗಳನ್ನ ಅವು ರೀಸನಬಲ್ ಹೌದೋ ಅಲ್ವೋ ಅಂತನೂ ಪರಿಶೀಲಿಸಬಹುದು.
ಸೊ ಇಂಡಿಯಾ ಯುಎಸ್ ನಡುವಿನ ವ್ಯತ್ಯಾಸ ಈಗ ಬಹಳ ಕಮ್ಮಿಯಾಗಿದೆ ಈ ವಿಷಯದಲ್ಲಿ.
ಹೌದು, ಗಣನೀಯವಾಗಿ ಕಮ್ಮಿಯಾಗಿದೆ.
ಇದು ನ್ಯಾಯಾಂಗ ವಿಮರ್ಶೆಯ ವ್ಯಾಪ್ತಿಯನ್ನ ದೊಡ್ಡದು ಮಾಡಿದ ಒಂದು ಮುಖ್ಯ ಹೆಜ್ಜೆ.
ಸರಿ, ಈಗ ನಮ್ಮ ಚರ್ಚೆಯ ಬಹುಶಃ ತುಂಬ ಇಂಟ್ರೆಸ್ಟಿಂಗ್ ಮತ್ತು ಸ್ವಲ್ಪ ಕಾಂಪ್ಲೆಕ್ಸ್ ಆದ ಭಾಗಕ್ಕೆ ಬರೋಣ. ಒಂಬತ್ತನೆಯ ಅನುಸೂಚಿ, ನೈನ್ತ್ ಶೆಡ್ಯೂಲ್. ಇದರ ಹಿನ್ನೆಲೆ ಏನು? ಇದು ಜುಡಿಷಿಯಲ್ ರಿವ್ಯೂ ಜೊತೆ ಹೇಗೆ ಕನೆಕ್ಟ್ ಆಗಿದೆ?
ನೈನ್ತ್ ಶೆಡ್ಯೂಲ್ ಇದು ನಮ್ಮ ಸಂವಿಧಾನದ ಒಂದು ಯುನೀಕ್ ಫೀಚರ್, ವಿಶಿಷ್ಟವಾದದ್ದು. ಇದನ್ನ ಹತ್ತೊಂಬತ್ತು ನೂರ ಐವತ್ತು ಒಂದರಲ್ಲಿ ಫಸ್ಟ್ ಅಮೆಂಡ್ಮೆಂಟ್ ಮೂಲಕ ಸೇರಿಸಿದ್ರು, ಆರ್ಟಿಕಲ್ ಥರ್ಟಿ ಒನ್ ಬಿ ಜೊತೆಗೆ. ಇದರ ಮುಖ್ಯ ಉದ್ದೇಶ ಆ ಕಾಲದಲ್ಲಿ ತಂದಿದ್ದ ಭೂ ಸುಧಾರಣಾ ಕಾನೂನುಗಳನ್ನ ಜುಡಿಷಿಯಲ್ ರಿವ್ಯೂಯಿಂದ ರಕ್ಷಣೆ ಮಾಡೋದು.
ರಕ್ಷಣೆ ಮಾಡೋದಾ? ಅಂದ್ರೆ ಕೋರ್ಟುಗಳು ಅದನ್ನ ಪ್ರಶ್ನೆ ಮಾಡಬಾರ್ದು ಅಂತನಾ? ಯಾಕೆ ಹಾಗೆ ಮಾಡಬೇಕಾಯ್ತು?
ಹೌದು, ಆ ಸಮಯದಲ್ಲಿ ಜಮೀನ್ದಾರಿ ರದ್ದತಿ, ಲ್ಯಾಂಡ್ ರಿಫಾರ್ಮ್ಸ್ ಕಾನೂನುಗಳನ್ನ ತಂದ್ರು. ಆಗ ಇವು ನಮ್ಮ ಆಸ್ತಿ ಹಕ್ಕನ್ನ, ಆಗ ಫಂಡಮೆಂಟಲ್ ರೈಟ್ ಆಗಿತ್ತು, ಉಲ್ಲಂಘಿಸುತ್ತೆ ಅಂತ ಕೋರ್ಟ್ಗಳಲ್ಲಿ ತುಂಬಾ ಚಾಲೆಂಜ್ ಮಾಡ್ತಿದ್ರು.
ಹ್ಮ್
ಇದನ್ನ ತಪ್ಪಿಸೋಕೆ ಆರ್ಟಿಕಲ್ ಥರ್ಟಿ ಒನ್ ಬಿ ಹೇಳಿತು, ನೈನ್ತ್ ಶೆಡ್ಯೂಲ್ನಲ್ಲಿ ಹಾಕಿರೋ ಯಾವುದೇ ಕಾನೂನನ್ನ ಅದು ಫಂಡಮೆಂಟಲ್ ರೈಟ್ಸ್ಗೆ ವಿರುದ್ಧವಾಗಿದೆ ಅನ್ನೋ ಕಾರಣಕ್ಕೆ ವಾಯ್ಡ್ ಅಂತ ಹೇಳೋ ಹಾಗಿಲ್ಲ. ಇದು ಇದು ಡೈರೆಕ್ಟ್ ಆಗಿ ಜುಡಿಷಿಯಲ್ ರಿವ್ಯೂ ಪವರನ್ನೇ ಕಟ್ ಮಾಡಿದ ಹಾಗೆ ಆಯ್ತಲ್ಲ, ಆ ಕಾನೂನುಗಳಿಗೆ ಒಂದು ಪ್ರೊಟೆಕ್ಟಿವ್ ಶೀಲ್ಡ್ ಕೊಟ್ಟ ಹಾಗೆ.
ನಿಖರವಾಗಿ. ಅದಕ್ಕಾಗಿ ಅದನ್ನು ತಂದಿದ್ದು, ಒಂದು ಕವಚ ಮಾದರಿ. ಆ ಲಿಸ್ಟ್ನಲ್ಲಿರೋ ಲಾಸ್ ಫಂಡಮೆಂಟಲ್ ರೈಟ್ಸ್ ವೈಲೇಟ್ ಮಾಡಿದ್ರು ಕೋರ್ಟ್ ಅವುಗಳನ್ನು ಮುಟ್ಟೋ ಹಾಗಿಲ್ಲ. ಆರಂಭದಲ್ಲಿ ಹದಿಮೂರು ಕಾನೂನುಗಳಿದ್ದು, ಆಮೇಲೆ
ಆಮೇಲದು ಬೆಳಿತಾನೇ ಹೋಯ್ತು. ಈಗ ಸುಮಾರು ಎರಡು ನೂರ ಎಂಬತ್ತಕ್ಕಿಂತ ಹೆಚ್ಚು ಲಾಸ್ ಇವೆ ಅಂತಾರಲ್ಲ, ಇದು ಬರೀ ಲ್ಯಾಂಡ್ ರಿಫಾರ್ಮ್ಸ್ಗ ಮಾತ್ರ ಸೀಮಿತವಾಗಿಲ್ಲ ಈಗ, ಅಲ್ವಾ?
ಹೌದು ಹೌದು ಈಗ ಅದರಲ್ಲಿ ಏನೇನೋ ಕಾನೂನುಗಳು ಸೇರಿವೆ. ಇದು ಒಂದು ದೊಡ್ಡ ಪ್ರಶ್ನೆ ಎಬ್ಬಿಸ್ತು. ಸಂವಿಧಾನದ ಮೂಲಭೂತ ಹಕ್ಕುಗಳನ್ನ ಕಾಪಾಡೋಕಿರೋ ಜುಡಿಷಿಯಲ್ ರಿವ್ಯೂವನ್ನೇ ಹೀಗೆ ಸೈಡ್ಗಿಡ್ಬೋದಾ? ಇಲ್ಲಿದಾನೆ Kesavananda Bharati case nineteen seventy three ಬರುತ್ತೆ.
ಆಹಾ, ಮೂಲಭೂತ ರಚನೆ ಸಿದ್ಧಾಂತ, ಬೇಸಿಕ್ ಸ್ಟ್ರಕ್ಚರ್ ಡಾಕ್ಟ್ರಿನ್. ಆ ತೀರ್ಪು ನೈನ್ತ್ ಶೆಡ್ಯೂಲ್ ಮೇಲೆ ಹೇಗೆ ಎಫೆಕ್ಟ್ ಮಾಡ್ತು?
ಕೇಶವಾನಂದ ತೀರ್ಪು ಏನು ಹೇಳುತ್ತು ಅಂದ್ರೆ, ಪಾರ್ಲಿಮೆಂಟ್ಗೆ ಸಂವಿಧಾನ ತಿದ್ದುಪಡಿ ಮಾಡೋ ಅಧಿಕಾರ ಇದೆ, ಆರ್ಟಿಕಲ್ ತ್ರೀ ಸಿಕ್ಸ್ಟಿ ಏಟ್.
ಹ.
ಆದ್ರೆ ಸಂವಿಧಾನದ ಮೂಲಭೂತ ರಚನೆಯನ್ನ, ಬೇಸಿಕ್ ಸ್ಟ್ರಕ್ಚರ್ ಅನ್ನ ಬದಲಾಯಿಸೋಕೆ ಅಥವಾ ನಾಶ ಮಾಡೋಕೆ ಸಾಧ್ಯವಿಲ್ಲ.
ಹಾ.
ಮತ್ತು ಮುಖ್ಯವಾಗಿ ಕೋರ್ಟ್ ನ್ಯಾಯಾಂಗ ವಿಮರ್ಶೆಯನ್ನೇ ಆ ಮೂಲಭೂತ ರಚನೆಯ ಒಂದು ಭಾಗ ಅಂತ ಗುರ್ತಿಸ್ತು.
ವಾವ್, ಇದು ಬಹಳ ಇಂಪಾರ್ಟೆಂಟ್. ಹಾಗಾದ್ರೆ ಜುಡಿಷಿಯಲ್ ರಿವ್ಯೂನೇ ಬೇಸಿಕ್ ಸ್ಟ್ರಕ್ಚರ್ ಆದ್ರೆ ಅದನ್ನೇ ತಡೆಯೋ ನೈನ್ತ್ ಶೆಡ್ಯೂಲ್ನ ಸ್ಥಿತಿ ಏನು? ಅದರ ಕಾನ್ಸ್ಟಿಟ್ಯೂಷನಾಲಿಟಿನೇ ಪ್ರಶ್ನೆ ಆಗ್ಬೇಕಲ್ವಾ?
ಅದೇ ಅದೇ ಮಿಲಿಯನ್ ಡಾಲರ್ ಕ್ವೆಶ್ಚನ್ ಆಗಿತ್ತು. ಕೇಶವಾನಂದ ತೀರ್ಪು ಬಂದ ದಿನಾಂಕ ಏಪ್ರಿಲ್ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ಮೂರು.
ಹ್ಮ್.
ಅದು ಇಲ್ಲಿ ಮುಖ್ಯ ಆಗುತ್ತೆ. ಆ ಜಜ್ಮೆಂಟ್ ನೇರವಾಗಿ ನೈನ್ತ್ ಶೆಡ್ಯೂಲನ್ನು ರದ್ದು ಮಾಡಲಿಲ್ಲ.
ಹಾ.
ಆದರೆ ಅದು ಒಂದು ಗೆರೆ ಎಳೆಯಿತು.
ಹ್ಮ್.
ಬೇಸಿಕ್ ಸ್ಟ್ರಕ್ಚರ್ಗೆ ಧಕ್ಕೆ ತರೋ ತಿದ್ದುಪಡಿಗಳು ಸಾಧ್ಯವಿಲ್ಲ ಅಂತ ಹೇಳ್ತು.
ಆದ್ರೂ ಆ ತೀರ್ಪಿನ ನಂತರವೂ ಗವರ್ನ್ಮೆಂಟ್ಗಳು ಲಾಸ್ನ ನೈನ್ತ್ ಶೆಡ್ಯೂಲ್ಗೆ ಸೇರಿಸ್ತಾನೇ ಇದ್ವಲ್ವಾ?
ಹೌದು.
ನೈನ್ಟೀನ್ ಸೆವೆಂಟಿ ತ್ರೀ ಆದ್ಮೇಲೆ ಸೇರಿಸಿದ ಕಾನೂನುಗಳ ಸಂಖ್ಯೆ ಜಾಸ್ತಿನೇ ಆಯ್ತು. ಉದಾಹರಣೆಗೆ ನಲವತ್ತನೇ ತಿದ್ದುಪಡಿಯಲ್ಲಿ ಒಂದೇ ಸರಿ ಅರವತ್ನಾಲ್ಕು ಕಾನೂನುಗಳನ್ನ ಸೇರ್ಸಿದ್ರು ಅಂತ ಕೇಳಿದ್ದೆ.
ಹೌದು, ನೈನ್ಟೀನ್ ಸೆವೆಂಟಿ ಸಿಕ್ಸ್ರಲ್ಲಿ.
ಈ ಗೊಂದಲ ಇದು ಯಾವಾಗ ಕ್ಲಿಯರ್ ಆಯ್ತು?
ಈ ಗೊಂದಲಕ್ಕೆ ಫೈನಲ್ ಉತ್ತರ ಸಿಕ್ಕಿದ್ದು I R Coelho versus State of Tamil Nadu ಕೇಸ್ನಲ್ಲಿ ಎರಡು ಸಾವಿರದ ಏಳರಲ್ಲಿ. ಇದನ್ನ ನೈನ್ತ್ ಶೆಡ್ಯೂಲ್ ಕೇಸ್ ಅಂತಾನೆ ಕರೆಯೋದು. ಒಂಬತ್ತು ಜಡ್ಜ್ಗಳ ಬೆಂಚ್ ಯುನಾನಿಮಸ್ ಆಗಿ ಈ ವಿಷಯ ಬಗೆಹರಿಸಿದ್ರು.
ಓ, I R ಕೊಯಲ್ಹೋ ತೀರ್ಪು ಏನು ಹೇಳ್ತು? ಆ ನೈನ್ತ್ ಶೆಡ್ಯೂಲ್ನ ರಕ್ಷಾ ಕವಚ ಹೋಯ್ತಾ?
ಹೌದು, ಹೋಯ್ತು ಅಂತಾನೆ ಹೇಳ್ಬೋದು. ಕೋರ್ಟ್ ಸ್ಪಷ್ಟವಾಗಿ ಹೇಳಿತು. ಒಂದು, ನೈನ್ತ್ ಶೆಡ್ಯೂಲ್ನಲ್ಲಿ ಸೇರಿಸಿದ ತಕ್ಷಣ ಯಾವುದೇ ಕಾನೂನಿಗೆ ಜುಡಿಷಿಯಲ್ ರಿವ್ಯೂಯಿಂದ ಕಂಪ್ಲೀಟ್ ಇಮ್ಯುನಿಟಿ, ಅಂದ್ರೆ ಸಂಪೂರ್ಣ ವಿನಾಯಿತಿ ಸಿಗಲ್ಲ. ಎರಡು, ಏಪ್ರಿಲ್ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ಮೂರರ ನಂತರ ನೈನ್ತ್ ಶೆಡ್ಯೂಲ್ಗೆ ಸೇರಿಸಿದ ಕಾನೂನುಗಳನ್ನ ಅವು ಬೇಸಿಕ್ ಸ್ಟ್ರಕ್ಚರನ್ನ ಉಲ್ಲಂಘಿಸಿದ್ರೆ ಖಂಡಿತವಾಗಿಯೂ ಚಾಲೆಂಜ್ ಮಾಡ್ಬೋದು. ಮೂರು, ವಿಶೇಷವಾಗಿ ಆ ಕಾನೂನುಗಳು ಆರ್ಟಿಕಲ್ ಫೋರ್ಟೀನ್ ಸಮಾನತೆ, ನೈನ್ಟೀನ್ ಸ್ವಾತಂತ್ರ್ಯಗಳು ಮತ್ತು ಟ್ವೆಂಟಿ ಒನ್ ಜೀವಿಸುವ ಹಕ್ಕು, ಇವುಗಳ ಎಸೆನ್ಸನ್ನೇ ನಾಶ ಮಾಡಿದ್ರೆ ಅವುಗಳನ್ನು ಹೊಡೆದಾಕ್ಬೋದು. ಯಾಕಂದ್ರೆ ಇವು ಬೇಸಿಕ್ ಸ್ಟ್ರಕ್ಚರ್ನ ಭಾಗ.
ಅಂದ್ರೆ ನೈನ್ಟೀನ್ ಸೆವೆಂಟಿ ತ್ರೀ ಆದ್ಮೇಲೆ ಸೇರ್ಸಿದ ಲಾಸ್ಗೆ ನೈನ್ತ್ ಶೆಡ್ಯೂಲ್ ಪ್ರೊಟೆಕ್ಷನ್ ಇಲ್ಲ. ಒಂದು ವೇಳೆ ಅವು ಈ Article fourteen, nineteen, twenty one ರಂತಹ basic structure ಅಂಶಗಳನ್ನೇ ಉಲ್ಲಂಘಿಸಿದ್ರೆ ಕೋರ್ಟ್ ಇದನ್ನ ಹೇಗೆ ಟೆಸ್ಟ್ ಮಾಡುತ್ತೆ?
ಕೋರ್ಟ್ ರೈಟ್ಸ್ ಟೆಸ್ಟ್ ಮತ್ತೆ essence of the rights test ಅಂತ ಅಪ್ಲೈ ಮಾಡುತ್ತೆ. ಅಂದ್ರೆ ಆ ಕಾನೂನಿನ ನಿಜವಾದ ಇಫೆಕ್ಟ್ ಏನು, ಅದು ಹಕ್ಕಿನ ತಿರುಳನ್ನೇ ತೆಗೆದು ಹಾಕ್ತಿದೆಯಾ ಅಂತ ಡೀಪ್ ಆಗಿ ನೋಡುತ್ತೆ. ಸುಮ್ಮನೆ ಹೆಸರಿಗೆ ನೋಡೋದಲ್ಲ.
ಸೊ I R ಕೊಯಲ್ಹೋ ಇಂದ ಬಂದಿರೋ ಮುಖ್ಯ ಪಾಠ ಅಂದ್ರೆ ನೈನ್ತ್ ಶೆಡ್ಯೂಲ್, ವಿಶೇಷವಾಗಿ ನೈನ್ಟೀನ್ ಸೆವೆಂಟಿ ತ್ರೀ ನಂತರದ ಕಾನೂನುಗಳಿಗೆ ಇನ್ನೂ ಕಂಪ್ಲೀಟ್ ಶೀಲ್ಡ್ ಅಲ್ಲ. ಜುಡಿಷಿಯಲ್ ರಿವ್ಯೂ ಕಣ್ಣಿಂದ ತಪ್ಸ್ಕೊಳ್ಳೋಕೆ ಆಗಲ್ಲ.
ನಿಖರವಾಗಿ. ಇದು ಜುಡಿಷಿಯಲ್ ರಿವ್ಯೂ ಪವರನ್ನ ಮತ್ತೆ ಬೇಸಿಕ್ ಸ್ಟ್ರಕ್ಚರ್ ಡಾಕ್ಟ್ರಿನ್ ಅನ್ನ ರೀಅಫರ್ಮ್ ಮಾಡ್ತು.
ಆದರೆ ಕೋರ್ಟ್ ಒಂದು ವಿಷಯ ಹೇಳಿತು, ಈ ತೀರ್ಪು ಭವಿಷ್ಯಕ್ಕೆ ಮಾತ್ರ ಅನ್ವಯಿಸುತ್ತೆ, ಪ್ರಾಸ್ಪೆಕ್ಟಿವ್ ಎಫೆಕ್ಟ್. ಅಂದ್ರೆ ಈ ತೀರ್ಪಿಗಿಂತ ಮುಂಚೆ ಮುಗಿದೋಗಿರೋ ಕೇಸ್ಗಳನ್ನ ಮತ್ತೆ ಓಪನ್ ಮಾಡೋ ಹಾಗಿಲ್ಲ.
ಓಕೆ, ಅದು ಒಂದು ಬ್ಯಾಲೆನ್ಸ್ ಮೇಂಟೈನ್ ಮಾಡೋ ಪ್ರಯತ್ನ. ಹಾಗಾದ್ರೆ ಒಟ್ಟಾರೆಯಾಗಿ ನೋಡಿದ್ರೆ ನ್ಯಾಯಾಂಗ ವಿಮರ್ಶೆ ನಮ್ಮ ಸಂವಿಧಾನದ ಚೌಕಟ್ಟಲ್ಲಿ ಒಂದು ತುಂಬಾನೇ ಡೈನಾಮಿಕ್ ಆದ ಬೆಳವಣಿಗೆ ಆಗ್ತಾ ಇರೋ ತತ್ವ.
ಖಂಡಿತ. ಇದು ಸಂವಿಧಾನದ ಸುಪ್ರಿಮಸಿಯನ್ನ ಕಾಪಾಡುತ್ತೆ, ಸರ್ಕಾರದ ಅಂಗಗಳು ತಮ್ಮ ಲಿಮಿಟ್ಸ್ನಲ್ಲೇ ಕೆಲಸ ಮಾಡೋ ಹಾಗೆ ನೋಡ್ಕೊಳ್ಳುತ್ತೆ ಮತ್ತು ಮುಖ್ಯವಾಗಿ ನಮ್ಮ ನಿಮ್ಮೆಲ್ಲರ ಫಂಡಮೆಂಟಲ್ ರೈಟ್ಸನ್ನ ರಕ್ಷಣೆ ಮಾಡುತ್ತೆ. ಎ ಕೆ ಗೋಪಾಲನ್ನಿಂದ ಮೇನಕಾ ಗಾಂಧಿಯವರೆಗೆ, ಕೇಶವಾನಂದದಿಂದ I R ಕೊಯಲ್ಹೋವರೆಗೆ ಇದರ ಅರ್ಥ, ವ್ಯಾಪ್ತಿ ಎಲ್ಲವೂ ಬದಲಾಗ್ತಾ ವಿಕಾಸ ಆಗ್ತಾ ಬಂದಿದೆ.
ಇದು ತೋರ್ಸುತ್ತೆ, ಸಂವಿಧಾನ ಅನ್ನೋದು ಬರೀ ಒಂದು ಪುಸ್ತಕ ಅಲ್ಲ, ಅದೊಂದು ಜೀವಂತ ದಾಖಲೆ. ಕೋರ್ಟ್ಗಳ ವ್ಯಾಖ್ಯಾನದ ಮೂಲಕ ಕಾಲಕ್ಕೆ ತಕ್ಕ ಹಾಗೆ ಅದು ಬದಲಾಗುತ್ತೆ.
ಹೌದು, ಸಂವಿಧಾನದ ಮೂಲ ಆಶಯಗಳನ್ನ ಇಟ್ಕೊಂಡು ಬದಲಾಗೋ ಸಮಾಜಕ್ಕೆ ಅದು ಹೇಗೆ ಸ್ಪಂದಿಸಬಹುದು ಅನ್ನೋದಕ್ಕೆ ಜುಡಿಷಿಯಲ್ ರಿವ್ಯೂ ಒಂದು ದಾರಿ ಮಾಡಿಕೊಡುತ್ತೆ.
ಈ ಚರ್ಚೆಯ ಕೊನೆಗೆ ಒಂದು ಯೋಚನೆ ಬರ್ತಾ ಇದೆ. ನಮ್ಮ ಸಮಾಜ ಎಷ್ಟು ಬೇಗ ಬದಲಾಗ್ತಿದೆ. ಹೊಸ technology, environmental challenges, social relationships ಎಲ್ಲವೂ ಚೇಂಜ್ ಆಗ್ತಿವೆ. ಈ ಹಿನ್ನೆಲೆಯಲ್ಲಿ ಫ್ಯೂಚರ್ನಲ್ಲಿ ಈ ಬೇಸಿಕ್ ಸ್ಟ್ರಕ್ಚರ್ನ ಅರ್ಥ ಮತ್ತೆ ಜುಡಿಷಿಯಲ್ ರಿವ್ಯೂನ ಸ್ಕೋಪ್ ಇನ್ನೂ ಬದಲಾಗಬಹುದಾ? ಸಂವಿಧಾನದ ಇಂಟರ್ಪ್ರಿಟೇಷನ್ ಮುಂದೆ ಯಾವ ರೂಪ ಪಡಿಬಹುದು?
ಇದು ಖಂಡಿತ ಯೋಚನೆ ಮಾಡಬೇಕಾದ ಪ್ರಶ್ನೆ. ಬೇಸಿಕ್ ಸ್ಟ್ರಕ್ಚರ್ ಅನ್ನೋದು ಒಂದು ಫಿಕ್ಸ್ಡ್ ಲಿಸ್ಟ್ ಅಲ್ಲ, ಅದು ತತ್ವಗಳ ಒಂದು ಗುಂಪು. ಮುಂದೆ ಬರೋ ಚಾಲೆಂಜ್ಗಳು ಈ ತತ್ವಗಳಿಗೆ ಹೊಸ ಅರ್ಥ ಕೊಡೋಕೆ ಅಥವಾ ಹೊಸ ತತ್ವಗಳನ್ನೇ ಸೇರ್ಸೋಕೆ ಕಾರಣ ಆಗ್ಬೋದು. ಕಾನ್ಸ್ಟಿಟ್ಯೂಷನಲ್ ಇಂಟರ್ಪ್ರಿಟೇಷನ್ ಅನ್ನೋದು ಒಂದು ನಿರಂತರ ಪ್ರಕ್ರಿಯೆ ಅಲ್ವಾ? ಕಾದ್ ನೋಡ್ಬೇಕು.
ಖಚಿತವಾಗಿಯೂ. ಇವತ್ತಿನ ಈ ಆಳವಾದ ವಿಶ್ಲೇಷಣೆಗೆ ತುಂಬಾ ಧನ್ಯವಾದಗಳು. ನ್ಯಾಯಾಂಗ ವಿಮರ್ಶೆಯಂತಹ ಕಾಂಪ್ಲೆಕ್ಸ್ ವಿಷಯದ ಬೇರೆ ಬೇರೆ ಆಯಾಮಗಳನ್ನ, ಅದರ ಬೆಳವಣಿಗೆಯನ್ನ ಅರ್ಥ ಮಾಡ್ಕೊಳ್ಳೋಕೆ ಇದು ತುಂಬಾ ಸಹಾಯ ಮಾಡ್ತು.
ನನಗೂ ಸಂತೋಷ. ಧನ್ಯವಾದಗಳು.